ಈ ಅಡುಗೆ, ಮನೆ ಕೆಲಸ, ಈ ಅಡುಗೆ ಎಲ್ಲ ಯಾರು ಕಂಡುಹಿಡಿದ್ರು? ಥು, ಕರ್ಮ. ಬೆಳಿಗ್ಗೆ ಏಳು, ತಿಂಡಿ ಮಾಡು, ಮಧ್ಯಾಹ್ನ ಅಡುಗೆ ಮಾಡು, ಸಂಜೆ ಕಾಫಿ ಇಡು, ಸ್ನ್ಯಾಕ್ಸ್ ಮಾಡು, ನೈಟು ಪುನಃ ಅಡುಗೆ ಮಾಡು. ಅಡುಗೆ ಮಾಡಿ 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 ಅಡುಗೆ ಮನೆ ಒಂದು ಮಾತ್ರ ನೆನಪಲ್ಲಿದೆ. ಬೆಡ್ರೂಮು, ಬಾತ್ರೂಮು, ದೇವ್ರ ಮನೆ ಎಲ್ಲನೂ ಮರ್ತು ಬಿಟ್ಟಿದ್ದೀನಿ. ಅವ್ನು ನೋಡಿ ಸೈಡಲ್ಲಿ ನನ್ನೊಂದು ಮೆಣ್ಸಿನ್ಕಾಯಿ ಇಡು ಅನ್ಕೊಂಡು ಬಂದಿದ್ದಾನೆ. ಕರ್ಮ. ಅಡುಗೆ ಮಾಡಬೇಕು. ಮಕ್ಕಳು ತಿಕ್ಕ ತೊಳಿ, ಮುಖ ತೊಳಿ, ಸ್ಕೂಲಿಗೆ ಕಳಿಸು, ಬರ್ಸು, ಇದೇ ಆಗಿದೆ ನನ್ನ ಲೈಫು. ಸೊ ಫ್ಯೂಚರಲ್ಲಿ ಹುಚ್ಚಿ ಆಗ್ಬಿಡ್ತೀನಿ ಏನಿಸ್ತಿದೆ ಈ ಅಡುಗೆ ಮಾಡಿ ಮಾಡಿ. ನನ್ನ ಮನೇಲಿ ಅಡುಗೆ ಮನೆ ಒಂದು ಬಿಟ್ಟು ಬೇರೆ ಕೋಣೆ ಎಲ್ಲ ಮರ್ತೋಗಿದೆ. ಕನ್ಫ್ಯೂಸ್ ಮಾಡ್ಕೊಂಡಿದ್ದೆ. ಬೆಡ್ರೂಮ್ಗೆ ಹೋಗ್ಬೇಕು ಅಂದರೆ ಬಾತ್ರೂಮ್ಗೆ ಹೋಗ್ತೀನಿ, ಅಡುಗೆ ಮನೆಗೆ ಹೋಗ್ಬೇಕು ಅಂದರೆ ಅಡುಗೆ ಮನೆಗೆ ಮಾತ್ರ ಬರ್ತೀನಿ. ಅಡುಗೆ ಮಾಡಬೇಕು. ಏನು ಅಡುಗೆ? ಜಜ್ಜಿ ಮುಲ್ಲಂಗಿ ಸಾಂಬಾರು ಮಾಡಬೇಕು. ಸೈಡಲ್ಲಿ ಸೈರನ್ ಕೂಗ್ತಾ ಇದೆ ಮಗಳು. ಏನಪ್ಪಾ, ಹಾಲು ಕೊಡ್ತೀನಿ. ಸೈರನ್.
ಬಿಸಿ. ಬಿಸಿ.
ಕಾಫಿ ಕುಡಿಬೇಕು. ತಗೊಂಡಿರೋದು ಇಷ್ಟು ದೊಡ್ಡ ಗ್ಲಾಸು, ಕಾಫಿ ಇರೋದು ಇಷ್ಟಿಷ್ಟು. ಇಲ್ಲಿ ನೋಡಿ, ಇಷ್ಟಿಷ್ಟು. ಇಷ್ಟು ಸ್ವಲ್ಪ ಕುಡಿಬೇಕು. ಬಿಸಿ.
ಅಂಕಲ್ ಎಲ್ಲೋದ್ರು?
ಕೇಬಲ್ ಅಂತ ಮನೆಗೆ ಹಾಯ್ ಮಾಡು.
ಹಾಯ್.
ಎಲ್ಲರೂ ಹೇಗಿದ್ದೀರಾ?
ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ?
ಟೀ ಆಯ್ತಾ?
ಕಾಫಿ ಆಯ್ತಾ?
ಕಾಫಿ ಕುಡಿದ್ರಾ? ಟೀ ಕುಡಿದ್ರಾ?
ಕಾಫಿ ಕುಡ್ರಾ? ಟೀ ಕುಡ್ದ್ರಾ?
ಅಡುಗೆ ಮನೆ ಕ್ಲೀನಾಗಿ ಇಟ್ಕೊಂಡು ಅಡುಗೆ ಅಂತೂ ಮಾಡೋಕ್ಕಾಗಲ್ಲ. ಅಡುಗೆ ಮನೆ ಗಬ್ ಗಬ್ ಆಗಿದ್ರೇ ಅಡುಗೆ ಮಾಡ್ತಿದ್ದೀವಿ ಅಂತ, ಅದಕ್ಕೊಂದು ಅಡುಗೆ ಮನೆ ಗಬ್ ಗಬ್ ಆಗಿದ್ರೇ ಅಡುಗೆ ಮಾಡ್ತಿದ್ದೀವಿ ಅಂತ ಅರ್ಥ. ಕ್ಲೀನಾಗಿದ್ಬಿಟ್ರೆ ಅಡುಗೆ ಮನೆ ಅಡುಗೆ ಮಾಡ್ತಿದ್ದೀವಿ ಅಂತ ಅನ್ಸಲ್ಲ. ಅಡುಗೆ ಮಾಡಿ ಎಲ್ಲ ಆದ್ಮೇಲೆ ಕ್ಲೀನಾಗಿಡ್ಬೇಕು ಮನೆ, ಆವಾಗ ಫ್ರೆಶ್ನೆಸ್ ಅನ್ಸುತ್ತೆ. ನನ್ನ ಹಸ್ಬೆಂಡ್ಗೆ ಡೈಲಿ ಸಾಂಬಾರು ಮಾಡಲಿಲ್ಲ ಅಂದರೆ ಊಟ ಸೇರಲ್ಲ ನನಗೆ. ಜೊತೆ ಸೈಡ್ಸ್ಗೇನು ಇಲ್ಲ ಅಂದರೆ ನನಗೆ ಊಟ ಸೇರಲ್ಲ. ಓ, ಸೈಡ್ಸ್ಗೆ ಅಂದರೆ ಬೇರೆ ಏನೇನೋ ಅಂದ್ಕೋಬೇಡಿ. ಅಲ್ಲ, ಅದೆಲ್ಲ ಇಲ್ಲಪ್ಪ, ನಾನು ತುಂಬ ಒಳ್ಳೆ ಹುಡುಗಿ, ಅದೆಲ್ಲ ಇಲ್ಲ. Non veg. ಇವತ್ತು ಮಂಗಳವಾರ, ನಾನು ತಿನ್ನುವಾಗಿಲ್ಲ. ಬೆಳ್ಳುಳ್ಳಿ ಬೆಳ್ಳುಳ್ಳಿ ಬಿಡಿಸಿ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಬಿಡಿಸಿ ಹಾಕ್ತಾ ಇದ್ದೀನಿ. ಬನ್ನಿ ಬೆಳ್ಳುಳ್ಳಿ ಬಿಡಿಸೋಣ, ಬನ್ನಿ ಬೆಳ್ಳುಳ್ಳಿ ಬಿಡಿಸೋಣ. ಬೆಳ್ಳುಳ್ಳಿ ಬಿಡಿಸಿ ಈರುಳ್ಳಿ ಕಟ್ ಮಾಡಿ ಹಾಕೋಣ. ಆಯಿತು, ಬೆಳ್ಳುಳ್ಳಿ ಬಿಡಿಸಿತ್ತು. ಈರುಳ್ಳಿ ಕಚಕ್ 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 ಅಂತ ಕಟ್ ಮಾಡಬೇಕು. ಅಬ್ಬಾ, ಒಂದು ಈರುಳ್ಳಿಗೆ ಎಷ್ಟೊಂದು ಖಾರ ಬರುತ್ತಾ? ಕಣ್ಣೀರು ಬರ್ತಿದೆ. ಬಾ, ಕಣ್ಣೀರು ಬರ್ತಿದೆ. ಒಂದು ಈರುಳ್ಳಿಗೆ ಇಷ್ಟೊಂದು ಕಣ್ಣೀರಾ? ಅಬ್ಬಾ, ಅಷ್ಟೊಂದು ಖಾರ ಇದೆಯಾ ಇದು ಈರುಳ್ಳಿ? ಅಷ್ಟೊಂದು ಖಾರ ಇದೆಯಾ ಈರುಳ್ಳಿ? ಅಬ್ಬಾ, ಕಣ್ಣೀರು ಬರ್ತಿದೆ ಫ್ರೆಂಡ್ಸ್. ಆಮೇಲೆ ಏನು ಗೊತ್ತಾ, ಬೈಕೋಬೇಡಿ, ಮೇಕಪ್ ಮಾಡ್ಕೊಂಡು ಅಡುಗೆ ಅಂತೂ ಮಾಡೋಕ್ಕಾಗಲ್ಲ. ಹೆಂಗಿದ್ದೀನೋ ಹಂಗೇ ಅಡುಗೆ ಮಾಡ್ತಾಯಿದ್ದೀನಿ, ದಯವಿಟ್ಟು. ಸಾನು, ಇದು ಖಾರ ರುಬ್ಕೋಬೇಕು. ಜಜ್ಮುಲಂಗಿ ಸಾಂಬಾರು ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ, ಸ್ವಲ್ಪ ಜನಕ್ಕೆ ಗೊತ್ತಿರಲ್ಲ. ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ, ಜೊತೆಗೆ ಸ್ವಲ್ಪ ಇಷ್ಟು ದಪ್ಪದ್ದು, ಇಷ್ಟು ದಪ್ಪ ಗಾತ್ರ ಟೊಮೊಟೊ ಹಾಕ್ಬಿಟ್ಟು ರುಬ್ಕೋತೀನಿ. ಮಕ್ಕಳು ಖಾರ ರುಬ್ಬಕ್ಕೆ ಬಿಡಲ್ಲ, ಬುಲ್ಡೋಸರ್ ಬಂತು ಅನ್ನೋ ಥರ ಆಡ್ತಾರೆ ನನ್ನ ಮಕ್ಕಳು. ಕೂದಲೆಲ್ಲ ಉದ್ರೇ ಹೋಯ್ತು. ಡಿಫ್ರೆಂಟ್ ಆಗಿದೆಯಲ್ಲ. ಈ ಅರ್ಧ ಕೂದಲು ನಂದು, ಅರ್ಧ ಕೂದಲು ಬೇರೆಯವ್ರದಂತೂ ಅಲ್ಲ, ನಂದೇ. ಅಂದರೆ ಇದು ಸ್ಟ್ರೈಟಿಂಗ್ ಮಾಡಿಸಿರೋ ಕೂದಲು, ಇದು ನನ್ನ ಬರ್ತ್ ಹೇರ್.
ಹಂಗೆ ಹೊರ್ಕೋತಾ ಇದ್ದೀನಿ. ನಮ್ಮಮ್ಮನ ಮನೆ ಊರ ಸೈಡಲ್ಲಿ, ಇದು ಮಂಡ್ಯ ಡಿಸ್ಟಿಕಲ್ಲಿ ಜಾಸ್ತಿ ಮಾಡ್ತಾರೆ ಈ ಜಜ್ಜಿ ಮೂಲಂಗಿ ಸಾಂಬಾರು. ನಮ್ಮಮ್ಮನ ಮನೆ ಕಡೆ ಎಲ್ಲ ಯಾರು ಈ ಥರ ಒರಿಯಲ್ಲ, ಈ ಥರ ಎಲ್ಲ ಏನು ಮಾಡ್ಕೊಡಲ್ಲ. ಸುಮ್ಮನೆ ಹಾಗೆ ತೊಳೆದು ಒಳಕಲ್ಗೆ ಹಾಕಿ ಜಜ್ತಾರೆ. ಬಟ್ ನಮ್ಮ ಮನೇಲಿ ಒಳಕಲ್ಲಿಲ್ಲ ಸದ್ಯಕ್ಕೆ. ನನ್ನ ಪಾಲ್ಗೆ ಇದೆ ಒಳಕಲ್ಲು. ಇದರಲ್ಲಂತೂ ಚಚ್ಚಕ್ಕಾಗಲ್ಲ. ಇಲ್ಲಿದೆ ಕಲ್ಲು, ಒಳಗಡೆ ಹಾಕ್ಬಿಟ್ಟು ಚಚ್ಚೋದು, ಜಜ್ಜೋದು. ಅದೇ ಜಜ್ಜ್ ಮೂಲಂಗಿ ಸಾಂಬಾರ್. ಡೈಲಿ ಸಾಂಬಾರು ಅಂದರೆ ನಿಜವಾಗ್ಲೂ ತುಂಬ ಕಷ್ಟ ಆಗುತ್ತೆ. ಯಾವ ಸಾಂಬಾರು ಮಾಡೋದು ಏನು ಅಂತ ಆ ಮನೆ ಲೇಡೀಸ್ಗೆ ಗೊತ್ತಿರುತ್ತೆ. ಸ್ವಲ್ಪ ಎಣ್ಣೆ. ಕುಕ್ಕರ್ ಇಟ್ಟಾಯಿತು. ಕುಕ್ಕರ್ಗೆ ಎಣ್ಣೆ, ಒಂದೇ ಒಂದು ಸ್ವಲ್ಪ ಈರುಳ್ಳಿ ಅದು ಹಾಕ್ಬಿಟ್ಟು ಸ್ವಲ್ಪ ಫ್ರೈ ಮಾಡಬೇಕು. ಫ್ರೈ ಮಾಡಿದ ನಂತರ ಮೂಲಂಗಿ ಹಾಕಬೇಕು. ಮೂಲಂಗಿ ಹಾಕಿ ಅರಶಿನ ಹಾಕಿ ಹುರಿತಾ ಇದ್ದೀನಿ. ಈಗ ನೆಕ್ಸ್ಟು ಖಾರದ ನೀರು ಹುರಿತಾ ಇದ್ದೀನಿ. ಖಾರದ ನೀರು ಹಾಕಿದ್ಮೇಲೆ ನೆಕ್ಸ್ಟು ಚಿಕನ್ ಮಸಾಲ ಪುಡಿ ಹಾಕಿ ಸ್ವಲ್ಪ ನೀರು ಹಾಕಿ, ನಿಮಗೆ ಸಾಂಬಾರು ಹೇಗೆ ಬೇಕೋ ಹಾಗೆ ನೀರು ಹಾಕ್ಕೊಂಡು ಸಾಂಬಾರು ಮಾಡ್ಕೋಬೋದು. ಸಾಂಬಾರು ಸಖತ್ತಾಗಿತ್ತು. ಮನೆ ಒಳಗಡೆ ಚಿಟ್ಟೆ ಬಂದಿದೆ. ಆ ಚಿಟ್ಟೆನ ನನ್ನ ಮಗಳು ಎಷ್ಟು ಆಟ ಆಡಿಸ್ತಾ ಇದ್ದಾಳೆ ಅಂದರೆ ಇಷ್ಟ ಅವಳಿಗೆ. ಇವ ಚಿಟ್ಟೆ ಅದು ಇದು ಅದೆಲ್ಲ ಸಾಮಾನ್ಯವಾಗಿ ಅವಳಿಗೆ ತುಂಬ ಇಷ್ಟ. ಸಾಮಾನ್ಯವಾಗಿ ಮಕ್ಕಳು ಇಷ್ಟ ಇದ್ದೇ ಇರುತ್ತೆ. ಆ ಚಿಟ್ಟೆ ಅವಳನ್ನ ಅಷ್ಟು ಆಟ ಆಡಿಸ್ತಿದೆ. ಇಲ್ಲಿ ಓಡಿ ಬರುತ್ತೆ, ಅಲ್ಲಿ ಓಡಿ ಬರುತ್ತೆ, ಅಷ್ಟು ಆಟ ಆಡಿಸ್ತಾ ಇದ್ದಾಳೆ. ಸೊ ಈ ಕಡೆ ಸಾಂಬಾರು ಬೇಯ್ತಾ ಇತ್ತು. ಕ್ಯಾಪ್ ಹಾಕೋದು ಮರ್ತುಬಿಟ್ಟಿದೆ, ಕ್ಯಾಪ್ ಹಾಕಿದೆ. ಈ ಎಗ್ ರೆಸಿಪಿ ಒಂದು ಫೇಮಸ್ ಆಗಿತ್ತು, ವೈರಲ್ ಆಗಿತ್ತು. ಸೊ ಅದನ್ನು ಟ್ರೈ ಮಾಡ್ತಾ ಇದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಮೊಟ್ಟೆ ಹಾಕಿದ್ರೆ ಸಾಮಾನ್ಯವಾಗಿ ಸಿಡದೆ ಸಿಡಿಯುತ್ತೆ. ಆ ಭಯ ಬೇರೆ ನನಗೆ. ಅದಕ್ಕೆ ಗ್ಯಾಸ್ ಆಫ್ ಮಾಡಿ ಮೊಟ್ಟೆ ಹಾಕ್ಬಿಟ್ಟು ಆಮ್ಲೆಟ್ ಹಾಕಿ ಆಮೇಲೆ ಗ್ಯಾಸ್ ಆನ್ ಮಾಡ್ತಾ ಇದ್ದೀನಿ. ಭಯ ನನಗೆ, ಸಿಡಿದ್ರೆ ಒಂದೊಂದು ಸಲ ಡಮ್ ಅಂತ ಸಿಡಿಯುತ್ತೆ. ಹೆಂಗೆ ಭಯ ಆಗುತ್ತೆ ಅಂದರೆ ಅಬ್ಬಾ, ಭಯಂಕರವಾಗಿ ಸಿಡಿಯುತ್ತೆ ಅದು. ಮನೆಯೆಲ್ಲ ಎಣ್ಣೆ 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 ಆಗುತ್ತೆ. ಸೊ ಮಾಡ್ತಾಯಿದ್ದೀನಿ, ಪರವಾಗಿಲ್ಲ, ಚೆನ್ನಾಗಿ ಬಂದಿತ್ತು. ಅಷ್ಟೊಂದೇನು ಚೆನ್ನಾಗಿ ಬಂದಿರಲಿಲ್ಲ. ಸೊ ತಕ್ಕ ಮಟ್ಟಿಗೆ ಚೆನ್ನಾಗಿ ಬಂದಿತ್ತು. ನಾನು ತಿಂದೆ, ಟೇಸ್ಟಿಯಾಗಿತ್ತು. ನನ್ನ ಮಗಂಗೆ ತಿನ್ಸೋಕೆ ಹೋದೆ, ನನ್ನ ಮಗ ಬೇಡ ಅಂತ ಇದ್ದ, ಯಾಕೆ ಅಂತ ಗೊತ್ತಿಲ್ಲ. ಪಪ್ಸ್ ರೀತಿ ಪಪ್ಸ್ ರೀತಿ ಅಂತಾರೆ, ನನಗೇನೋ ಪಪ್ಸ್ ಟೇಸ್ಟ್ ಬರಲಿಲ್ಲ. ಸೊ ಓಕೆ, ಪರವಾಗಿಲ್ಲ, ಮೊಟ್ಟೆ ಅಲ್ವಾ, ಸಾಮಾನ್ಯವಾಗಿ ಟೇಸ್ಟ್ ಇದ್ದೇ ಇರುತ್ತೆ. ಸೊ ಆ ಟೇಸ್ಟ್ ಇತ್ತು ಅಷ್ಟೇ.
ಎಲ್ಲ ಸುಮಾರು ಮೊಟ್ಟೆ ಇತ್ತು, ನನ್ನ ಹಸ್ಬೆಂಡ್ಗೂ ಸೇರಿಸಿ ಮಾಡಿದ್ದೆ. ಸೊ ನನ್ನ ಹಸ್ಬೆಂಡ್ಗೆ ಇಟ್ಟಿದ್ದೀನಿ ಮುದ್ದೆ, ಅದಕ್ಕೆ ತುಪ್ಪ ನನ್ನ ಮಗಳಿಗೆ. ಇದು ಮುದ್ದೆ ಸಾಂಬಾರು, ಜಜ್ಮುಲಂಗಿ ಸಾಂಬಾರು, ಎಗ್ ರೆಸಿಪು. ಸೊ ಇದು ನಮಗೆ. ನನ್ನ ಮಗನಿಗೆ, ನನ್ನ ಮಗ ಸಾಮಾನ್ಯವಾಗಿ ಊಟ ಕೈಯಲ್ಲಿ ತಿನ್ನೋದು ಕಡಿಮೆ, ನಾನೇ ತಿನ್ನಿಸ್ತಾ ಇದ್ದೀನಿ. ಇಲ್ಲಿ ಚಿಟ್ಟೆ ಹಾಗೆ ಗೋಡೆ ಮೇಲೆ ಕೂತಿದೆ, ಹೋಗ್ತಾನೇ ಇಲ್ಲ ಅದು, ಮನೆಯಿಂದ ಈಚೆ ಹೋಗ್ತಾನೇ ಇಲ್ಲ. ಸೊ ಕೂತಿದೆ ನೋಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ.